ಅಮ್ಮೋ ಅಮ್ಮು, ನಿಮ್ದು ಸಾಲಿ ಬಂತ, ನೀವಿಬ್ರು ಹೋಗ್ರಿ, ಒಳಗೆ ಹೋಗಿ ಕುಂದರಿ, ಚಂದಾಗ ಅಭ್ಯಾಸ ಮಾಡೇ ಬರ್ರಿ. ಹಾಂ, ಯಾರ ಜೊತೆನೂ ಜಗಳ ಅದು ಮಾಡ್ಕೋಕ್ ಹೋಗ್ಬೇಡ ಅಮ್ಮೋಗ. ಹಾಂ, ಚಂದಾಗ ಅಭ್ಯಾಸ ಮಾಡು, ಆಮೇಲೆ ಮನೆಗೆ ಬಾ. ಅದನ್ನ ಬಿಟ್ಟು ಅವ್ರ ಜೊತೆ ಜಗಳ ಆಡಿನಿ ಇವ್ರ ಜೊತೆ ಜಗಳ ಆಡಿನಿ ಮಾಡಿದೆ ಅಂತಂದ್ರೆ ನೋಡ್ ಮತ್ತೆ ಮನೆಗೆ ಹೋದ್ಕೂಡಲೇ ನಿಮ್ಮ ಅಪ್ಪನ ಮುಂದೆ ಹೇಳ್ಬಿಡ್ತಾನ ಎಲ್ಲ.
ಇಲ್ಲ ಮಮ್ಮಿ, ನಾ ಯಾರ ಜೊತೆನೂ ಜಗಳ ಆಡೋದಿಲ್ಲ, ಹೋಗಿ ಅಭ್ಯಾಸ ಮಾಡ್ತೀನಿ ಅಷ್ಟೇನಾ.
ಅಮ್ಮು, ಅಮ್ಮೋಗನ ನೋಡ್ಕೊಂತ ಇರ, ಆమె ಯಾರ ಥರ ಜೊತೆ ಜಗಳ ಅದು ಆಡಿದಂತಂದ್ರ ಮನೆಗೆ ಬಂದ ಕೂಡಲೇ ನನಗೆ ಹೇಳ್ಬಿಡ್ನಿ. ಹಾಂ
ಹಾ ಮಮ್ಮಿ, ಅಷ್ಟ ಮಾಡ್ತೀನಿ. ಇವ ಯಾರ ಜೊತೆಯಾರ ಜಗಳ ಆಡಿದಂತಂದ್ರ ನಾ ಮನೆಗ್ ಬಂದು ಎಲ್ಲ ಹೇಳ್ಬಿಡ್ತೀನಿ.
ಹಾಂ ಸರಿ ಆಯ್ತಮ್ಮು, ಆಯ್ತು ಹೋಗ್ರಿ, ಒಳಗೆ ಹೋಗಿ ಕುಂದ್ರಿ, ಟೈಮು ಭಾಳ ಆಗೈತಿ, ಮತ್ತು ಟೀಚರ್ ಅದು ಬಂದಿದ್ರ ಬೈಸ್ಕೋತಾರ ನೀವು. ಹೋಗ್ರಿಪ್ಪ, ಒಳಗೆ ಹೋಗಿ ಕುಂದ್ರೋಗ್ರಿ.
ಆಯ್ತು ಮಮ್ಮಿ.
Okay mummy, bye.
ಹಾಂ ಬಾಯ್ ಮಕ್ಕಳ.
ಸಂದು ಅಕ್ಕ ಬಾಯ್. ನೀನು ಹೊಸ ಸ್ಕೂಲಿಗೆ ಹೋಗಿ ಇವತ್ತಿಂದ ನೀನು ಚಂದಾಗ ಅಭ್ಯಾಸ ಮಾಡಕ್ಕ. ಹಾ ಹಾ ಅಮ್ಮು, ನಂಗೂ ಭಾಳ ಖುಷಿ ಆಗತೈತಿ. ನಮ್ಮ ಸಾಲಿಗೆ ಯಾವಾಗ ಹೊಕ್ಕೇನ ಅಂತ ಹೇಳಿ ಅನ್ಸಾಕತ್ತೈತಿ ನನ್ಗೂ. ಇಲ್ಲೇ ನಮ್ಮ ಸಾಲಿಗೆ ನೀನು ಬಂದಿದ್ದಂದ್ರ ಎಷ್ಟ್ ಚಲೋ ಆಕಿತ್ತ. ಮೂರು ಮಂದಿ ಕೂಡಿ ಹೊಕ್ಕಿದ್ದು, ಮೂರು ಮಂದಿ ಕೂಡೇ ಬರ್ತಿದ್ದು. ಆದ್ರ ಏನ್ ಮಾಡೋದು, ನೀನು ಬ್ಯಾರೆ ಸಾಲಿಗೆ ಹೊಂಟಿ.
ಏ ಅಮ್ಮು ಸುಮೀರ್, ಈಕಿ ಮನ್ಯಾಗಿದ್ದಿದ್ದು ಅಷ್ಟ ಸಾಕಾಗಲ್ಲ ನಿನಗೆ, ಈಗ ಇಲ್ಲಿ ನಮ್ಮ ಜೊತೆನೂ ಬರ್ಬೇಕೇನು ಈಗ ಸಾಲಿಗೆ? ಬ್ಯಾಡ, ಆಕೆ ಅದು ನಮ್ಮ ಸಾಲಿಗೆ ಬಂದ್ಲಂದ್ರ ನಾ ಈ ಸಾಲಿಗೆ ಹಚ್ಚೋದಿಲ್ಲ, ನಾ ಬೇರೆ ಸಾಲಿಗೆ ಹೊಕ್ಕೇನು ನೋಡು ಮತ್ತೆ.
ಯಾಕನ್ನ ಹಿಂಗ್ ಮಾತಾಡ್ತಿ? ಪಾಪ ಆಕಿ ಸುಂದ್ರ ಅಕ್ಕ ಬಂದ್ರ ಏನಾಕೇತ್ ನಿನಗ?
ಏ ಎದಕ್ಕೆ ಜಗಳ ಆಡಕತ್ತೀರಿ? ಹೋಗ್ರಿ, ನಿಮಗೆ ಹೇಳಿನಿಲ್ಲ ನಾನು, ಸ್ಕೂಲ ಬಂದೈತಿ, ಇನ್ನ ನೀವು ಹೊರಗೆ ನಿಂತ ಮಾತಾಡಕತ್ತೀರಿ, ನಿಮ್ಮ ಟೀಚರ್ ಅದು ನೋಡಿದ್ರ ಏನಂತಾರು? ಹೋಗ್ರಿ, ಒಳಗೆ ಹೋಗಿ ಕುಂದ್ರೋಗ್ರಿ.
ಅಮ್ಮು ಹೋಗು, ಅಮ್ಮಗನ್ ಜೊತೆ ಜಗಳ ಆಡಕ್ ಹೋಗ್ಬೇಡ. ಹಾ, ಹೋಗಿ ಅಭ್ಯಾಸ ಮಾಡ್ರಿ ಚಂದಾಗ. ಯಾರ ಜೊತೆನೂ ಜಗಳ ಆಡಕ್ ಹೋಗ್ಬೇಡ್ರಿ, ಯಾರ್ದು ಏನು ಇಸ್ಕೊಳಕ್ ಹೋಗ್ಬೇಡ್ರಿ. ಹಾ, ಆಮೇಲೆ ಊಟ ಕಟ್ಟಿದ್ದನ್ನ ಎಲ್ಲಾ ಊಟ ಮಾಡ್ಕೊಂಡು ಬರ್ರಿ. ಹಾ ಅಕ್ಕ ಆಯ್ತ. ನೀನು ಸ್ಕೂಲಿಗೆ ಹೋಗಿರ್ತಿಲ್ಲ, ಎಲ್ಲಾ ಊಟ ಮಾಡ್ಬಾ. ಅಯ್ಯ ಮಮ್ಮಿ, ಪಾಪ್ ಸುಂದ್ರಿ ಅಕ್ಕಾಗ ನೀ ಡಬ್ಬಿನ ಕಟ್ಟಿಲ್ಲ, ಬ್ಯಾಗ ಇಲ್ಲ, ಹೊಸ ತಗೊಂಬರ್ಬೇಕಂತ ಹೇಳಿದಿ. ಆದ್ರೆ ಡಬ್ಬಿ ಏನ ಕಟ್ಬೇಕಲ್ಲ ಪಾಪ, ಮತ್ತೆ ಏನ್ ಊಟ ಮಾಡ್ಬೇಕು ಮಧ್ಯಾಹ್ನ?
ಅಯ್ಯೋ ಹೌದು ನೋಡುವ, ನನಗೂ ನೆನಪ ಆಗ್ಲಿಲ್ಲ. ಇರ್ಲಿ, ಆಕಿ ಈಗ ಸ್ಕೂಲಿಗೆ ಕಳಿಸಿ ಬರ್ತಾನ, ಮಧ್ಯಾಹ್ನ ನಾನಾ ಡಬ್ಬಿ ಹೋಗಿ ಕೊಟ್ಟು ಬರ್ತಾನೆ ಆಕಿಗೆ, ಅಲ್ಲೇ ಹೋಗಿ ಕೊಟ್ಟ ಊಟ ಮಾಡಿಸಿ ಬರ್ತಾನೆ. ನೀವು ಹೋಗ್ರಿ. ಹಾಂ
ಅಯ್ಯೋ ಚಿಕ್ಕಮ್ಮ ಎಷ್ಟು ಒಳ್ಳೆಯವರಾಗಿದ್ದಾರೆ, ನನಗ ಡಬ್ಬಿ ತಗೊಂಬರ್ತಾರಂತ, ಅವರೇ ಊಟ ಮಾಡಿಸ್ತಾರಂತ. ಭಾಳ ಖುಷಿ ಆಗಕತ್ತದ ನನಗಂತ್ರಿ.
ಓಕೆ ಮಮ್ಮಿ, ನಾವು ಹೋಗ್ತೀವಿ, ಬಾಯ್.
ಬಾಯ್ ಮಕ್ಕಳ, ನೀವು ಹೋಗ್ರಿ, ನಾವು ಹೋಗ್ತೀವಿ. ಈಕಿನ ಸ್ವಲ್ಪ ಸ್ಕೂಲಿಗೆ ಕಳಿಸಿ ಕ್ಯಾಸ ನಾನು ಮನೆಗೆ ಹೋಗ್ತೇನೆ. ಬಾಯ್.
ಚಿಕ್ಕಮ್ಮ ಚಿಕ್ಕಮ್ಮ, ಅವರಿಬ್ರು ಸಾಲಿಗೆ ಹೋದ್ರೆ ಇನ್ನ ನನ್ನ ಸಾಲಿಗೆ ಹೋಗೋ ನಡಿ. ನಂಗೂ ಭಾಳ ಆಸೆ ಆಗತೈತಿ, ಸಾಲಿಗೆ ಹೋಗ್ಬೇಕು, ಅಲ್ಲಿ ಕುಂತ ಅಭ್ಯಾಸ ಮಾಡ್ಬೇಕು, ಟೀಚರ್ ಇರ್ತಾರು, ಆಮೇಲೆ ಎಲ್ಲ ಫ್ರೆಂಡ್ಸ್ ಇರ್ತಾರು, ಎಷ್ಟು ಖುಷಿ ಆಗತೈತಿ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗತೈತಿ. ಇನ್ನ ನಾನು ಸ್ಕೂಲಿಗೆ ಹೋದೆ ಅಂತಂದ್ರೆ ಆರಾಮ್ ಹೆಂಗೆಲ್ಲ ಇರ್ಬೋದಲ್ಲ, ಎಲ್ಲ ಫ್ರೆಂಡ್ಸ್ ಜೊತೆ ಟೀಚರ್ ಜೊತೆ ಎಲ್ಲಾನು ಅಭ್ಯಾಸ ಮಾಡ್ಬೋದು. ಭಾಳ ಖುಷಿ ಆಗತೈತಿ ಚಿಕ್ಕಮ್ಮ ನಂಗೆ. ನಡೀರಿ ಜಲ್ದಿ ಹೋಗೋನು.
ಹಾಂ ಬಾ ಬಾ ವಾಸುಂದ್ರಿ, ಇನ್ಮ್ಯಾಲ ನಿನ್ನ ಸಾಲಿಗೇನೋ ಹೋಗ್ಬೇಕಲ್ಲ, ಮತ್ತೆ ಇವ್ರನ್ನಂತೂ ಕಳ್ಸಿದ್ದಾತ, ಇನ್ನು ನಿನ್ನ ಸಾಲಿಗೇನೋ ಹೋಗೋದು. ಬಾ ನಡಿ ಹೋಗುನು.
ಹಾ ಚಿಕ್ಕಮ್ಮ, ಬರಿ ಹೋಗೋನು. ಅಯ್ಯ ಚಿಕ್ಕಮ್ಮ, ನೀನು ನನ್ನ ಸಾಲಿ ಕರ್ಕೊಂಡು ಹೋಗೋಣಂತ ಹೇಳಿ ಅಮ್ಮೋರ್ ಮನೆ ಕರ್ಕೊಂಡ್ ಬಂದಿಲ್ಲ, ನೀ ದಾರಿ ತಪ್ಪಿದ್ಯೇನ?
ನಾ ಯಾವ ದಾರಿನೂ ತಪ್ಪಿಲ್ಲ ಸುಂದ್ರಿ, ನಿನ್ನ ಸಾಲಿ ಇದ.
ಹಾ, ಯಾಕ್ ಚಿಕ್ಕಮ್ಮ, ಈ ಸಾಲಿ ಇದು ನನ್ನ ಸಾಲಿ ಇದ? ಅಮ್ಮೋರ್ ಮನೆ ಚಿಕ್ಕಮ್ಮ, ನಾ ಕೆಲ್ಸಕ್ಕೆ ಬರ್ತೀನಿಲ್ಲ ಆದಿಂದ ನಾ ಸಾಲಿ ಕರ್ಕೊಂಡು ಹೋಗ್ತಾನಂದ್ರ ಅಲ್ಲಿ ಕರ್ಕೊಂಡು ಹೋಗ್ ಚಿಕ್ಕಮ್ಮ ನನ್ನ.
ಬಾಯ್ ಮುಚ್ಚನಿ, ಇದ ನಿನ್ನ ಸಾಲಿ ಅಂತ ಹೇಳಕತ್ತನಲ್ಲ, ನೀ ಏನು ಹೇಳಿದಿ ನಾನು ಕರ್ಕೊಂಡು ಬರುವಾಗ? ಹಾಂ, ನೀ ಎಲ್ಲ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೇನೆ ಚಿಕ್ಕಮ್ಮ ಅಂತ ಹೇಳಿ ಈಗ ನಿಂದ ರಾಗ ತಗತಿ ಸ್ಕೂಲಿಗೆ ಹೋಗ್ಕಾಳ ಸ್ಕೂಲಿಗೆ. ಇಲ್ಲಿ ಬಂದ ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿ ನಿನಗೆ ಅಲ್ಲೇ ಹೇಳಿದೇನಿಲ್ಲ ನಾನು. ನಿನಗೆ ಆಗೋದಿಲ್ಲ ಅಂತಂದ್ರೆ ಹೇಳ್ಬಿಡು, ನಾನು ನನ್ನ ತವ್ರ ಮನೆಗೆ ಹೋಗ್ತೇನೆ ವಾಪಸ್.
ಅಯ್ಯೋ ಬ್ಯಾಡ್ ಚಿಕ್ಕಮ್ಮ, ನೀವು ಮತ್ತೆ ವಾಪಸ್ ಹೋಗ್ಬೇಡ್ರಿ. ನಿಮ್ನ ಕಳಿಸಿ ನಂಗೆ ಮನ್ಯಾಗ ಇರಾಕ ಆಗೋದಿಲ್ಲ.
ಮತ್ತು ನೀವ್ರ ಮನೆಗೆ ಕೆಲ್ಸಕ್ಕೆ ಹೋಗ್ತೇನಿಲ್ಲೋ?
ಹಾ ಚಿಕ್ಕಮ್ಮ, ಹೋಗ್ತೀನಿ. ನೀವ್ ಹೆಂಗ್ ಹೇಳ್ತಿರ್ಲ ಹಂಗ ಕೇಳ್ತೀನಿ, ನೀವು ಮಾತ್ರ ನಮ್ನ ಬಿಟ್ಟು ಹೋಗಕ್ ಹೋಗ್ಬೇಡ್ರಿ.
ಹಾಂ, ಹಿಂಗೆ ಬಾ ದಾರಿ ನಡಿ, ಒಳಗೆ ಹೋಗಿ ಅಮ್ಮೋರ್ಗೆ ಹೇಳು, ಹಿಂಗಂಗ ನಾ ಇಷ್ಟು ದಿವ್ಸ ಬಂದಿರ್ಲಿಲ್ರಿ, ಹಿಂಗಾಗಿತ್ರಿ, ಇನ್ ಮ್ಯಾಲಿಂದ ಬರ್ತೇನ್ರಿ, ನನ್ನ ಮನ್ಯಾಗ ಸಾಲಿಗೆ ಹೋಗುಂಟೇನು ಅಂತ ಹೇಳಿ ನಮ್ಮ ಅಪ್ಪನ ಮುಂದೆ ಹೇಳೇನ್ರಿ, ನೀವು ಹಂಗೆ ಹೇಳ್ರಿ ಅಂತ ಹೇಳಿ ಹೇಳ್ಬೇಕು, ಗೊತ್ತಾಯ್ತಿಲ್ಲ? ನಮ್ಮಪ್ಪ ಅದು ನಿಮ್ನ ಏನಾರ ಕೇಳಿದ್ರ ನೀವು ಇಲ್ಲಿ ನಾ ಇಲ್ಲಿ ಬರ್ತೇನೆ ಅಂತ ಹೇಳಿ ಹೇಳಕ್ಕೆ ಹೋಗ್ಬೇಡ್ರಿ ನಮ್ಮ ಅಪ್ಪನ ಮುಂದೆ ಅಂತೆಲ್ಲ ಬಿಡಿಸಿ ಹೇಳೋರ್ ಮುಂದೆ, ಅಮ್ಮೋರ್ ಮುಂದೆ, ಗೊತ್ತಾಯ್ತು?
ಹಾ ಆಯ್ತು ಚಿಕ್ಕಮ್ಮ, ಹಂಗ ಹೇಳ್ತೀನಿ.
ಆಮೇಲೆ ಇನ್ನೊಂದು, ಒಳಗೆ ಹೋದ್ಮೇಲೆ ಅವ್ರು ಏನು ಕೆಲಸ ಹೇಳ್ತಾರಲ್ಲ ಅದನ್ನೆಲ್ಲ ಮಾಡ್ಬೇಕು. ಅವ್ರ ಆಮೇಲೆ ನಿನಗೆ ಏನು ಮಾಡ್ತಾರು, ದುಡ್ಡು ಕೊಡ್ತಾರೆ. ಆ ದುಡ್ಡು ತಂದು ಯಾರ ಕೈ ಕೊಡ್ಬೇಕು ಹೇಳಿ ನೀನು?
ಆ ದುಡ್ಡು ತಂದ ನಿಮ್ ಕೈಯಾಗ ಕೊಡ್ತೀನಿ ಚಿಕ್ಕಮ್ಮನ.
ಹಾಂ, ಹಿಂಗೆ ಶಾನೆ ಆಗ್ಬೇಕು ನೋಡುವ. ಇಷ್ಟೆಲ್ಲ ತಿಳುವಳಿಕೆ ಐತಿ ಮತ್ತು ನೀ ಒಮ್ಮೆಮ್ಮೆ ಹಂಗೆ ಮಾಡ್ತಿ, ಇಲ್ಲ ನಾ ಸಾಲಿಗೆ ಹೋಕ್ಕೇನಿ ಇಲ್ಲಿ ಹೋಗಲ್ಲ ಅಂತ ಹೇಳಿ ರಾಗ ತೆಗಿತಿ. ನನ್ನ ಮುದ್ದಿನ ಮಗಳಲ್ಲ ನೀ, ಹೋಗಿ ಕೆಲ್ಸಕ್ಕೆ ಹೋಗುವ ಅಮ್ಮೋರ್ ಮನೆಗೆ, ಪಾಪ ಅವ್ರಿಗೆ ಏನೇನು ಸಹಾಯ ಬೇಕಲ್ಲ ಅದನ್ನೆಲ್ಲ ಸಹಾಯ ಮಾಡುವಂತೆ ಹೋಗು.
ಹಾ ಆಯ್ತು ಚಿಕ್ಕಮ್ಮ, ಹೋಗ್ತೀನಿ.
ಹಾಂ, ಮತ್ತು ಇನ್ನೊಂದು ಏನಂತಂದ್ರೆ ನೀನು ಸಂಜೆಗಡೆ ಜಲ್ದಿ ಬಂದ್ಬಿಡ. ಹಾಂ, ನಾನು ಬರ್ತಾನೆ ಹೆಂಗಿದ್ರು ಬರುವಾಗ ಏನು ಮಾಡ್ತೀನಿ, ಫಸ್ಟ್ ಅಮ್ಮನ ಅಮ್ಮೋಗನ ಅಲ್ಲೇ ಇರಲಿ ಅವ್ರು. ಆ ನಾ ಏನು ಮಾಡ್ತೀನಿ, ಫಸ್ಟ್ ಬಂದ ನೀನು ಕರ್ಕೊಂಡು ಹೋಗ್ತೀನಿ, ಆಮೇಲೆ ಅಮ್ಮನ ಅಮ್ಮೋಗನ ಕರ್ಕೊಂಡು ಮನೆಗೆ ಹೋಗುನು. ಯಾಕಂದ್ರೆ ನಿಮ್ಮ ಅಪ್ಪಾಗ ನಾ ಏನು ಹೇಳಿ ಹೇಳಿ ಮತ್ತೆ ನೀನು ಸಾಲಿ ಕಳಿಸ್ತಾನ ಅಂತ ಹೇಳಿ ಅಮ್ಮೋಗ ಅಮ್ಮನ ಮುಂದೆನೂ ಹಂಗೆ ಹೇಳೇನಿ ನಾನು. ನೀನು ಅದನ್ನು ಹಂಗೆ ಹೇಳ್ಬೇಕು ಅವ್ರ ಮುಂದೆ. ಹಾಂ, ಗೊತ್ತಾಯ್ತಿಲ್ಲ? ನೀನು ಒಬ್ಬಾಕಿನ ಮನೆಗೆ ಬರಕ್ಕೆ ಹೋಗಬೇಡ, ನಾನಾ ಬಂದ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಅಪ್ಪನ ಮುಂದೆ ಹಿಂಗೆ ಹೇಳ, ನಾ ಸಾಲಿಗೆ ಹೋಗಿದ್ನಿ, ಸಾಲಿ ಭಾಳ ಚಲೋ ಇತ್ತು, ಅದನ್ನು ಕಲ್ಸಿರು ಇದನ್ನು ಕಲ್ಸಿರು ಅಂತ ಹೇಳ. ಹಾಂ, ಸಾಲಿ ಕಳಿಸ್ತಾನ ಅಂತ ಹೇಳಿ ಅಮ್ಮೋಗ ಅಮ್ಮನ ಮುಂದೆನೂ ಹಂಗೆ ಹೇಳೇನಿ ನಾನು.
ಹಾ
ನೀನು ಅದನ್ನ ಹಂಗೆ ಹೇಳ್ಬೇಕು ಅವ್ರ ಮುಂದೆ. ಹಾಂ, ಗೊತ್ತಾಯ್ತಿಲ್ಲ? ನೀನು ಒಬ್ಬಾಕಿನ ಮನೆಗೆ ಬರಕ್ಕೆ ಹೋಗ್ಬೇಡ, ನಾನಾ ಬಂದ ಕರ್ಕೊಂಡು ಹೋಗ್ತೇನಿ. ನಿಮ್ಮ ಅಪ್ಪನ ಮುಂದೆ ಹಿಂಗೆ ಹೇಳ, ನಾ ಸಾಲಿಗೆ ಹೋಗಿದ್ನಿ, ಸಾಲಿ ಭಾಳ ಚಲೋ ಇತ್ತು, ಅದನ್ನ ಕಲ್ಸಿರು ಇದನ್ನ ಕಲ್ಸಿರು ಅಂತ ಹೇಳ. ಹಾಂ,
ಹಾ ಆಯ್ತು ಚಿಕ್ಕಮ್ಮ.
ಮತ್ತು ನಿಮ್ಮಪ್ಪ ಬ್ಯಾಗ್ ತೊಗೊಂಬರ್ತಾನಂತ ಹೇಳಿದಾನ. ನಾಳೆ ಬ್ಯಾಗ್ ತೊಗೊಂಡು ಬಂದಂದ್ರೆ ಒಂದು ಎರಡು ಬುಕ್ ಕೊಡ್ತೇನೆ, ಏನು ಮಾಡು ಹಂಗೆ ಒಂದು ಸ್ವಲ್ಪ ಏನಾರ ಬರ್ದಂಗೆ ಮಾಡಿ ನಿಮ್ಮ ಅಪ್ಪಾಗ ತೋರಿಸು. ಮತ್ತಿಲ್ಲ ಅಂದ್ರೆ ಏನಂತಾನು, ಸಾಲಿಗೆ ಹೊಂಟಿ ಏನು ಅಭ್ಯಾಸ ಮಾಡತ್ತಿಲ್ಲ ನೀ, ನಿಮ್ಮ ಟೀಚರ್ ಏನು ಹೇಳತ್ತಾರು, ನಡಿ ಹೋಗುನ್ ಸಾಲಿಗೆ ಅಂತ ನಿಮ್ಮಪ್ಪ. ಅದಕ್ಕೆ ಏನು ಮಾಡು, ಏನು ಸ್ವಲ್ಪ ಬರದ್ ಬರದ್ ಏನು ಮಾಡು ನಿಮ್ಮಪ್ಪಾಗ ತೋರಿಸು. ಹಾಂ
ಹಾ ಚಿಕ್ಕಮ್ಮ, ಹಂಗ ಮಾಡ್ತೀನಿ.
ಆಯ್ತವಾ, ನಂಗೂ ಲೇಟ್ ಆಕೈತಿ, ಮತ್ತು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊರೆ ಐತಿ, ಹೊರೆ ಎಲ್ಲ ಮುಗಿಸ್ಬೇಕು. ಅದಕ್ಕೆ ನೀ ಹೋಗಿ, ಹಾಂ ನೀ ಹೋಗಿ ಇಲ್ಲಿ ಹೊರೆ ಎಲ್ಲ ಮಾಡು, ಹೇಳ ಅಮ್ಮೋರಿಗೆಲ್ಲ ಬಿಡಿಸಿ ಹೇಳ. ಹಾಂ.
ಹ್ಮ್.
ಆಯ್ತು, ನಂಗಾರ ಬರಲಿ.
ಆಯ್ತು ಚಿಕ್ಕಮ್ಮ. ನಾನು ಸಾಲಿಗೆ ಹೋಗ್ತೇನಂತ ಹೇಳಿ ಎಷ್ಟು ಖುಷಿ ಪಟ್ಟಿಲ್ಲ. ಚಿಕ್ಕಮ್ಮ ಎಷ್ಟು ಚಲೋ ಆಗಿದಾರು, ನನ್ನ ಸಾಲಿ ಕಳ್ಸಾತಾರ ಅಂತ ಹೇಳಿ ಭಾಳ ಖುಷಿ ಆಗಿತ್ತು. ಸಾಲಿಗೆ ಹೋಗ್ಬೋದು, ಎಲ್ಲಾರ ಜೊತೆ ಕುಂತ್ ನಾನು ಸಾಲಿ ಕಲಿಬೋದು, ಅಭ್ಯಾಸ ಮಾಡ್ಬೋದು, ಆಟ ಆಡ್ಬೋದು ಅಂತ ಹೇಳಿ ಎಲ್ಲ ಏನೇನೋ ಕನಸು ಕಾಣಕತ್ತಿದ್ನಿನ. ಆದ್ರೆ ಚಿಕ್ಕಮ್ಮ ಮತ್ತು ಬಂದ ನನ್ನಿಲ್ಲಿ ಅಮ್ಮೋರ್ ಮನೆಗೆನ ಬಿಟ್ರೆ, ಕೆಲ್ಸಕ್ಕನ ಹೋಗ್ನಿ ಅಂತ ಹೇಳಿ ಕಳಿಸ್ಬಿಟ್ರೆ. ಅಪ್ಪ ನೋಡಿರ ಸಾಲಿ ಹೋಗ್ತೇನಂತ ಹೇಳಿ ಬಂದೆನ, ಇಲ್ಲಿ ನೋಡಿದ್ರ ಮನೆ ಕೆಲ್ಸಕ್ಕ ಹೊಂಟೇನ್. ಅಪ್ಪಾಗ ಮೋಸ ಮಾಡತೇನ. ಪಾಪಪ್ಪ ಬೆಳಿಗ್ಗೆನ ಹೇಳಿದ್ರವ್ರ, ನೋಡು ನಿನ್ ಚಿಕ್ಕಮ್ಮನ ನಂಬಕ್ ಹೋಗ್ಬೇಡ, ಹೋಗಿ ಬಾಳ ಹಿಂದೊಂದು ಮುಂದೊಂದು ಮಾಡ್ತಾಳಂತ, ಅಪ್ಪನ್ ಮುಂದೆ ಹಿಂಗ ಅಮ್ಮೋರ್ ಮನೆ ಕೆಲ್ಸ ಕಳ್ಸ್ಯಾರ ಅಂತ ಹೇಳಿರ ಮತ್ತ ಚಿಕ್ಕಮ್ಮನ್ ಬಡದ ಹೊರಗ್ ಹಾಕ್ಬಿಡ್ತಾನಪ್ಪ. ಅದಕ್ಕ ಬೇಡ ಹೇಳುದಿಲ್ಲ, ಯಾಕಂದ್ರ ಇಷ್ಟು ದಿನ ನಾ ಪಾಪ ಅಮ್ಮೋಗಮ್ಮು ಅಮ್ಮನ ಚಿಕ್ಕಮ್ಮನ್ ಬಿಟ್ಟು ದೂರಿದ್ದ ಪಾಪ ಎಷ್ಟೆಲ್ಲ ಕಷ್ಟಪಟ್ಟ ಕುಂತ ನನ್ ಮುಂದೆ ಹೇಳ್ತಿದ್ದು. ಮತ್ತು ಅವರಿಗೆ ಕಷ್ಟ ಕೊಡಾಕ ನನಗಿಷ್ಟ ಇಲ್ಲ. ಅದಕ್ಕ ನಾ ಇಲ್ಲೇ ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೋಗ್ತೇನಿ. ಚಿಕ್ಕಮ್ಮ ಹೆಂಗೆ ಹೇಳ್ತಾಳಲ್ಲ ಹಂಗ ಕೇಳ್ತೇನಿ. ಇನ್ ಮುಂದೆ ಯಾವ್ದಕ್ಕೂ ಅಳುದಿಲ್ಲ, ಎಲ್ಲದಕ್ಕೂ ಗಟ್ಟಿಯಾಗಿರ್ತೇನೆ. ಚಿಕ್ಕಮ್ಮ ಮತ್ತ ಅಮ್ಮೋಗಮ್ಮು ಅಪ್ಪ ಎಲ್ಲಾರು ಚಲೋ ಇರ್ಬೇಕು, ಎಲ್ಲಾರು ಚಲೋ ಇರ್ಬೇಕಂದ್ರ ಅವ್ರು ಹೆಂಗ್ ಹೇಳ್ತಾರಲ್ಲ ಹಂಗೆ ಕೇಳ್ಕೊಂಡಿರ್ಬೇಕು ನಾ. ಇಲ್ಲಂತಂದ್ರ ಯಾರಿಗೂ ಚಲೋ ಆಗಿರಾಕ ಆಗುದಿಲ್ಲ. ಮನಿಯೊಳಗ ಎಲ್ಲ ನಮ್ಮ ಮನಿಯೊಳಗ ಎಲ್ಲಾರು ಒಂದೊಂದ್ ಕಡೆ ಆಗ್ಬಿಡ್ತಾರ, ಅದ ನನಗಿಷ್ಟ ಇಲ್ಲ. ಅದಕ್ಕ ಇನ್ ಮ್ಯಾಲಿಂದ ಅಳುದಿಲ್ಲ. ಏನೇ ಕೆಲಸ ಕೊಟ್ರು ಚಂದಗ ಮಾಡ್ತೇನೆ ನಾ. ಅಮ್ಮೋರು ಮತ್ತ ಜಾನು ಎಲ್ಲಾರು ಚಲೋ ಅದಾರ, ಅವ್ರ ಜೊತೆನ ನಾ ಇಲ್ಲೇ ಕೆಲಸ ಮಾಡ್ಕೊಂತ ಇರ್ತೇನೆ, ನಂಗೇನ ಬ್ಯಾಸರ ಆಗುದಿಲ್ಲ. ಅಮ್ಮೋರೇ ಅಮ್ಮೋರೇ, ಅಯ್ಯೋ ಯಾಕೋ ಯಾರು ಹೊರಗ ಬರುವಾರಲ್ಲ, ಮನ್ಯಾಗ ಅದಾರೋ ಇಲ್ಲೋ? ಇನ್ನೊಂದ್ ಎರಡ್ ಸಲ ಕರೆದ್ ನೋಡ್ತೇನೆ, ಎಲ್ಲಾರು ಮನ್ಯಾಗಿದ್ರ ಚಲೋ ಆಕೇತಿ. ಯಾಕಂದ್ರ ಚಿಕ್ಕಮ್ಮ ಹಂಗ ನೀನ ಬರಾಕ್ ಹೋಗ್ಬೇಡ, ನಾ ಸಂಜೆಗಡೆ ಬಂದ್ ಕರ್ಕೊಂಡ್ ಹೊಕ್ಕನಂದಾರ, ಮತ್ ನಾ ಹೋಗ್ಬಿಟ್ನಂತಂದ್ರ ಬೈತಾರ. ಅದಕ್ಕ ಇನ್ನೊಂದ್ ಎರಡ್ ಸಲ ಕರೆದ್ ನೋಡ್ತೇನೆ. ಅಮ್ಮೋರೇ ಅಮ್ಮೋರೇ, ಜಾನು ಜಾನು ಜಾನು. ಅಯ್ಯೋ ಯಾರು ಹೂನ ಅನ್ವಾರಲ್ಲ, ಯಾರು ಬಂದ ಬಾಗ್ಲ ತೆಗೆಯವಾರಲ್ಲ, ಯಾರು ಇಲ್ಲ ನಮ್ಮ ಮನ್ಯಾಗ.
ಲಾ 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 ಲಾ.
ಇಲ್ಲಿ ಯಾರೋ ಒಬ್ರು ಹೊಂಟಿದಾರಲ್ಲ, ಇವ್ರನ್ನ ಕೇಳೋಣ. ಅಮ್ಮೋರ್ ಮನೆಯನವ್ರ ಎಲ್ಲಾರು ಎಲ್ಲಿ ಹೋಗಿದಾರ ಅಂತ ಹೇಳಿ ಇವ್ರನ್ನ ಕೇಳಿ ತಿಳ್ಕೊಂಡ್ರಾಯ್ತು. Aunty aunty.
ಏ ಯಾಕಮ್ಮ ನನ್ನ ಯಾಕೆ ಆಂಟಿ ಆಂಟಿ ಅಂತ ಕರ್ಯಾಕತಿ? ನಾ ಏನು ನಿನಗೆ ಆಂಟಿ ಕತೆ ಕಾಣಕತ್ತೆ ನೀನು?
ಮತ್ತೆ ಆಂಟಿ ಗತಿನ ಅದಲ್ಲ ನೀವು? ಇವರಿಗೆ ಆಂಟಿ ಅಂದ್ರೆ ಸಿಟಿ ಬರ್ತೈತೇನೋ.
ಏ ಯಾಕವ್ವ ನಗಾಕತಿ? ಹಾಂ?
ಅಯ್ಯೋ ಇಲ್ಲ ಆಂಟಿ, ನಾನು ಆಗಾಕತ್ತಿಲ್ಲ.
ಏಯ್ ಮತ್ತೆ ಆಂಟಿ ಅಂತೀನಿ ನನಗೆ? ಹಾಂ?
ಅಯ್ಯೋ ನಾನು ಕ್ಷಮಿಸ್ಬೇಡ್ರಿ, ಇನ್ನೊಮ್ಮೆ ಆಂಟಿ ಅನ್ನೋದಿಲ್ಲ ನಿಮಗೆ.
ಹ್ಞೂ ಆಯ್ತು, ಹೇಳು, ಏನಾಗಬೇಕಾಗಿತ್ತು, ಯಾಕೆ ಕರ್ಯಾಕತ್ತಿದ್ದಿ ನನ್ನ?
ಅದೇನಿಲ್ರಿ, ಅಮ್ಮೋರ ಎಷ್ಟ್ ಕರೆದ್ರು ಹೊರಗೆ ಬರಾಕತ್ತಿರ್ಲಿಲ್ರಿ, ಅದಕ್ಕ ಯಾರು ಮನ್ಯಾಗ ಇಲ್ಲ ಅನ್ರಿ, ಎಲ್ಲಿ ಹೋಗಿದಾರ್ರಿ?
ಓ ಅಮ್ಮೋರ ಮನೆಯನ್ನವರು ಅವರೆಲ್ಲರೂ ಹೊರಗೆ ಹೋಗಿದ್ದಾರೆ. ಅಮ್ಮೋರು ಆಮೇಲೆ ಜಾನು ಮತ್ತು ಜಾನುಗಳ ಅಪ್ಪ ಎಲ್ಲರೂ ಸೇರಿ ಮತ್ತು ಅವರ ಮಗನೂ ಬಂದಿದ್ದ, ಊರಿಂದ ಬಂದಿದ್ದ. ಅದಕ್ಕೆ ಅವರಷ್ಟರು ಕೂಡಿಸಿ ಊರಿಗೆ ಹೋಗಿದ್ದಾರೆ ಎಲ್ಲರೂ.
ಓ ಹೌದೇನಂಟಿ? ಅಂದ್ರ ಜಾನುಗಳು ಅಣ್ಣ ಬಂದಿದ್ರೇನ? ಹೌದ್, ಅಮ್ಮೋರ ಒಂದ್ಸಲ ಹೇಳಿದ್ರು ನನಗ, ಅವರು ನಮ್ಮ ಮಗ ಬರ್ತಾನು, ನಾವು ಅವಾಗ ನಿನಗ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ರು. ನಾ ಇವತ್ತು ಬಂದಲ್ಲ, ಅದಕ್ಕೆ ನಂಗೆ ಗೊತ್ತೇ ಇಲ್ಲ ನೋಡ್ರಿ ಆಂಟಿ.
ಏ ಹುಡುಗಿ, ನೀ ನನಗೆ ಆಂಟಿ ಅನ್ಬೇಡ ಅಂತ ಹೇಳಿ ಎಷ್ಟು ಸಲ ಹೇಳ್ಬೇಕು ನಾನು ನಿನಗೆ?
ಅಯ್ಯೋ, ನನ್ ಕ್ಷಮಿಸ್ಬಿಡ್ರಿ. ಮತ್ ನಿಮಗೆ ಏನಂತ ಅಂದ್ರಿ ಅಣ್ಣ?
ನಾನು ಇನ್ನೂ ಸಣ್ಣ ಹುಡುಗಿ ಅದೇನಿ, ನೀನು ಫ್ರೆಂಡ್ ಇದ್ದಂಗೆ ನಾ.
ಇವ್ರ ನನ್ನ ಫ್ರೆಂಡ್ ಅಂತ ನೋಡಾಕ್ ನೋಡಿದ್ರ ಆಂಟಿ ಗತೆ ಆಗಿದಾರ, ಇವ್ರ ನನ್ನ ಫ್ರೆಂಡ್ ಅಂತ.
ಏ ಹುಡುಗಿ, ಏನು ಗುನುಗು ಗುನುಗುನು ಮಾತಾಡಕತಿ?
ಹಾ, ಏನಿಲ್ರಿ. ಹಾ, ಆಯ್ತು ಗೋರಿ, ನೀವು ನನ್ನ ಫ್ರೆಂಡ್ ಅನ್ನ.
ಆಯ್ತಾಯ್ತು, ನನಗೆ ಲೇಟ್ ಆಕೈತಿ, ನಮ್ಮ ಮನೆಗೆ ಹೋಗ್ಬೇಕು. ಬಾಯ್.
ಹಾ, ಓಕೆ ಫ್ರೆಂಡ್, ಬಾಯ್.
ಹಾಂ, ವೆರಿ ಗುಡ್ ವೆರಿ ಗುಡ್. ಹಿಂಗೆ ಅನ್ಬೇಕಾ ನನಗೆ? ಇನ್ನೊಂದ್ಸಲ ಆಂಟಿ ಅದೆಲ್ಲ ಅನ್ನಕ್ಕೆ ಹೋಗಬೇಡ ನೀನು.
Okay friend.
Okay okay, bye.
Bye friend. ಇವ್ರ ಆಂಟಿ ಎಷ್ಟು ತಮಾಷೆ ಮಾಡಕತ್ತಾರ. ಇವ್ರು ನೋಡಿದ್ರೆ ಆಂಟಿ ಆಗಿದಾರು, ನನಗ ಫ್ರೆಂಡ್ ಅನ್ನು ನಾ ಇನ್ನು ಸಣ್ಣಾಕಿ ಅಂತ ಅನ್ನತಾರ. ಅಯ್ಯೋ, ಆಂಟಿ ಹೇಳಿದ್ರು ಇವರೆಲ್ಲಾರು ಊರಿಗೆ ಹೋಗಿದಾರಂತ ಹೇಳಿದ್ರು. ಈಗ ಮತ್ ನಾ ಏನ್ ಮಾಡ್ಲಿ ಇಲ್ಲಿ ಒಬ್ಬಾಕಿನ ಕುಂತ? ಆ, ಚಿಕ್ಕಮ್ಮ ನೋಡಿದ್ರ ಮನಿಗ್ ಬರಾಕ್ ಹೋಗ್ಬೇಡ, ನಾನ ಬಂದ್ ಕರ್ಕೊಂಡ್ ಹೋಗ್ತೇನಿ ಅಂತ ಹೇಳಿದಾರೆ. ಈಗ ನಾ ಇವ್ರು ನೋಡಿದ್ರ ಯಾರು ಇಲ್ಲಿ ಮನ್ಯಾಗ? ಏನ್ ಮಾಡ್ಲಿ? ಬಿಸಿಲು ನೋಡಿದ್ರ ಬಾಳ ಐತಿ, ಹೊರಗ ಹೆಂಗ್ ಕುಂದಿರ್ಲಿ ನಾ ಇಲ್ಲಿ? ಏನಾರ ಆಗ್ಲಿ, ನಾ ಇಲ್ಲೇ ಬಿಸಿಲಾಗ ಕುಂತ್ರು ನಡಿತೈತಿ, ಆದ್ರ ಮನೆಗ್ ಮಾತ್ರ ಹೋಗುದಿಲ್ಲ. ಹೋದ್ನಂದ್ರ ಚಿಕ್ಕಮ್ಮನ್ ಕಡೆ ಬೈಸ್ಕೋತನ್ನ, ಮತ್ ಚಿಕ್ಕಮ್ಮ ನಾನಂತ ಅವ್ರ ಮನೆಗ್ ಹೋಗ್ತೇನಂತ ಹೇಳಿ ಅಂತಾರ. ಅದಕ್ಕ ಬೇಡ, ಅವ್ರು ಬರುತನ ನಾ ಇಲ್ಲೇ ಕುಂದಿರ್ತಾನ. ಇಲ್ಲೇ ಕುಂತ ಅವ್ರ ಬಂದಾದ್ಮೇಲೆ ಅವ್ರ ಜೊತೆ ಚಿಕ್ಕಮ್ಮನ್ ಜೊತೆ ಮನೆಗ್ ಹೋಗ್ತೇನ. ದೇವ್ರೆ, ಇವತ್ತ ಜಲ್ದಿ ಜಲ್ದಿ ಸಂಜೆ ಆಗುವಂಗ್ ಮಾಡಪ್ಪ, ಯಾಕಂದ್ರ ಬಿಸಿಲು ನೋಡಿದ್ರ ಬಾಳ ಐತಿ, ನನಗ ಈ ಬಿಸಿಲೊಳಗ ಕುಂದ್ರಾಕ ಆಗಾಕತ್ತಿಲ್ಲ ಅದಕ್ಕ.